ಇವತ್ತು ಮೊದಲೇ ದಿನ ಅವಕ್ಕೆ ಕಾಡಿನಿಂದ ಹೊರಗಡೆ ಬಂದು ಇವತ್ತು ಏನು ಮೈಸೂರು ಜಿಲ್ಲೆಯಲ್ಲಿ ಡಿಸ್ಟಿಕ್ ಇದರಲ್ಲಿ ಹೆಡ್ ಕ್ವಾರ್ಟ್ರಲ್ಲಿ ಇರುವಂಥ ಮೊದಲೇ ದಿನ ಅನುಭವ ಅವಕ್ಕೆ. ಸೊ ಆದರೂ ಕೂಡ ಎಲ್ಲ ಆನೆಗಳು ಸೌಮ್ಯ ಸ್ವಭಾವವಾಗಿ ಆರಾಮಾಗಿ ಇದು ರೆಸ್ಟಲ್ಲಿದ್ದಾವೆ, ಯಾವುದೇ ಇದು ತೊಂದರೆ ಇಲ್ಲ. ಸೊ ನಿನ್ನೆ ಗಜಪಯಣ ಕೂಡ ತುಂಬ ಅದ್ಧೂರಿಯಾಗಿ ಮತ್ತು ತುಂಬ ವಿಜೃಂಭಣೆಯಿಂದ ನಡ್ಕೊಂಡು ಬಂತು. ಹಾಗಾಗಿ ಅಲ್ಲಿ ಕೂಡ ಎಷ್ಟೊಂದು ಸಾವಿರಾರು ಜನ ಸೇರಿದ್ರು ಕೂಡ ಒಂದು ಸುಮಾರು 6,000 ರಿಂದ 7,000 ಜನ ಇದ್ದರು ಅಂತ ನಮ್ಮ ಅಂದಾಜು. ಅಷ್ಟು ಜನ ಇದ್ದರೂ ಕೂಡ ಅದ್ರ ಮಧ್ಯೆನೇ ಒಂದು ಮಿನಿ ದಸರಾ ಥರನೇ ಆಯಿತು. ಅಲ್ಲಿ ಕೂಡ ಚೆನ್ನಾಗಿ ನಮ್ಮ ಆನೆಗಳು ನೀವು ಅಲ್ಲಿ ನೋಡಿರ್ಬೋದು, ಏನು ಅಂದರೆ ಯಾರಿಗೂ ಕೂಡ ರಿಯಾಕ್ಟ್ ಮಾಡಲಿಲ್ಲ. ಹೌದು, ಜನ ಬರ್ತಾ ಇದ್ದಾರೆ, ದೂರಿಂದನೇ ನೋಡಿ ಹೋಗೋಕ್ಕೆ ಹೇಳಿದ್ದೀವಿ. ಹಾಗಾಗಿ ಅಲ್ಲಿಂದ ಬಂದಿರ್ತಾರೆ. ಹಾಗಾಗಿ ಡಿಸ್ಟೆನ್ಸಲ್ಲಿ ನಾವು ಆಲ್ರೆಡಿ ಬ್ಯಾರಿಕೇಡಿಂಗ್ ಮಾಡಿ ಅಲ್ಲೇ ನಿಲ್ಲಿಸಿ ಕಳಿಸ್ತಾ ಇದ್ದೀವಿ. 10ನೇ ತಾರೀಕು ಅಂತೇಳಿ ಟೆಂಟೇಟಿವ್ ಡೇಟ್ ಫಿಕ್ಸ್ ಆಗಿದೆ. ಮೋಸ್ಟ್ಲಿ 10th ಆಗ್ಬೋದು. ಕರ್ಕೊಂಡು ಬರುವ ಆನೆಗಳನ್ನು ತರುವಾಗ ನಾವೆಲ್ಲ ಎಕ್ಸಾಮಿನೇಷನ್ ಮಾಡಿ, ಬಾಡಿ ಎಕ್ಸಾಮಿನೇಷನ್ ಮಾಡಿ, ಎಲ್ಲ ಅದರದ್ದು ಬಾಡಿ ಯಾವ ಥರ ರಿಯಾಕ್ಟ್ ಮಾಡ್ತಾ ಇದೆ. ಸೊ ಬ್ಲಡ್ ಟೆಸ್ಟನ್ನು ಮಾಡಿದ್ದೀವಿ. ಬ್ಲಡ್ ಟೆಸ್ಟಲ್ಲಿ ಕಿಡ್ನಿ ಫಂಕ್ಷನ್ ಹೇಗಿದೆ, ಲಿವರ್ ಫಂಕ್ಷನ್ ಹೇಗಿದೆ, ಆಮೇಲೆ ಹಾರ್ಟ್ ಫಂಕ್ಷನ್ಸ್ ಹೇಗಿದೆ, ಅವೆಲ್ಲ ಕೂಡ ಎಕ್ಸಾಮಿನ್ ಮಾಡಿದ್ವಿ. ತುಂಬ ಚೆನ್ನಾಗಿದೆ, ಆರೋಗ್ಯಕರವಾಗಿದೆ ಎಲ್ಲ ಆನೆಗಳು. ಆಲ್ರೆಡಿ ಅನುಭವ ಉಳ್ಳಂಥ ಆನೆಗಳೇ ಇರೋದ್ರಿಂದ ಅವು ಆಲ್ರೆಡಿ ದಸರಾಗೆ ಬಂದಿದ್ದೀವಿ ಅಂತ ಹೇಳಿ ಅವಕ್ಕೆ ಎಕ್ಸ್ಪೀರಿಯೆನ್ಸ್ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಅವುಗಳ ಸ್ವಭಾವನೇ ಚೇಂಜ್ ಆಗಿದೆ ಆಲ್ರೆಡಿ, ನಿನ್ನೆಯಿಂದ ನೋಡ್ಬೋದು. ಸೊ ಎಷ್ಟು ಜನ ಇದ್ದರೂ ಕೂಡ ಕ್ರೌಡಾಗಿ ತಾನು ಹೇಗೆ ತನ್ನದೇನು ಕೆಲಸ ಅಷ್ಟೇ ಮಾಡ್ತಾ ಇದ್ದಾವೆ, ಹೊಂದ್ಕೊಂಡಿದ್ದಾವೆ ಆಲ್ರೆಡಿ. ಹೌದು, ಆನೆಗಳು ಅದ್ರ ಮಧ್ಯದಲ್ಲಿ ಅದು ತುಂಟಾಟಗಳು ಇದ್ದೇ ಇರುತ್ತೆ. ಹಾಗಾಗಿ ಅದೇನು ಜನರಿಗೆ ಏನು ತೊಂದರೆ ಇಲ್ಲ ಅದರಿಂದ. ಶಾಂತ ರೀತಿಯಾಗಿ ಫ್ರೆಂಡ್ಲಿ ಆಗಿ, ಸೊ ಅದನ್ನು ನೀವು ನೋಡಿ ಆನಂದಿಸಿ ಅಷ್ಟೇ ಜನ.
ಫ್ರೆಂಡ್ಲಿ ಫ್ರೆಂಡ್ಲಿ
ಇಲ್ಲಿ ರೆಗ್ಯುಲರ್ ಇರುತ್ತೆ ಮೇವು ಮತ್ತು ಗ್ರಾಸು, ಆಮೇಲೆ ಇದನ್ನು ಭತ್ತನ, ಆಮೇಲೆ ಒಣ ಹುಲ್ಲು ಅದೆಲ್ಲ ಕೊಡ್ತೀವಿ ರೆಗ್ಯುಲರ್ ಆಗಿರುವಂಥದ್ದು.
ಅಲ್ಲೋದ್ಮೇಲೆ ಸ್ಪೆಷಲ್ ಫುಡ್ ಅಲ್ವಾ?
ಅರಮನೆಗೆ ಹೋದ್ಮೇಲೆ ಸ್ಪೆಷಲ್ ರೇಷನನ್ನು ಸ್ಟಾರ್ಟ್ ಮಾಡ್ತೀವಿ.